ಮೇಲ್ನೋಟಕ್ಕೆ ತುಂಬ ಸ್ಪಷ್ಟವಾದಂಥ ಭ್ರಷ್ಟಾಚಾರ ಎದ್ದು ಕಾಣ್ತದೆ. ಆಪ್ ಶುದ್ಧ ಅನ್ನುವಂಥದ್ದು ಈ ಸಂಚಿಕೆಯ ಉದ್ದೇಶ ಅಲ್ವೇ ಅಲ್ಲ. ತನಿಖೆ ಆಗಲಿ. ಉತ್ತರಾಖಂಡ್ನ ಸುರಂಗ ಮಾರ್ಗದಲ್ಲಿ ಕುಸಿತಕ್ಕೆ ಕಾರಣವಾದಂಥ 16 ದಿನಗಳ ಕಾಲ ಅಲ್ಲಿ ಕಾರ್ಮಿಕರು ಪ್ರಾಣ ಹೋಗುತ್ತೆ ಅನ್ನೋಂಥ ಸಂದರ್ಭದಲ್ಲಿ ಬದುಕಬೇಕಾಗಿದ್ದಂಥ ಒಂದು ಕಂಪನಿಗೆ ಪದೇ ಪದೇ ಕಾಂಟ್ರಾಕ್ಟ್ ಸಿಗುವುದಕ್ಕೆ ಕಾರಣವೇನು ಅಂತ ನೋಡಿದ್ರೆ ನೀವು ಆ ನವಯುಗ್ ಕಂಪನಿ ಸುಮಾರು 52 ಕೋಟಿ ರೂಪಾಯಿಯಷ್ಟು ಬಿಜೆಪಿಗೆ ಕೊಟ್ಟಿದೆ. ಆದರೆ ಯಾವ ಸಂದರ್ಭದಲ್ಲಿ ಇವ್ರನ್ನ ಅರೆಸ್ಟ್ ಮಾಡ್ತಿದ್ದಾರೆ, ಯಾತಕ್ಕೆ ಇವ್ರ ಹತ್ರ 52 ಕೋಟಿ ರೂಪಾಯಿ ಇಸ್ಕೊಂಡ್ರು, ಅದನ್ನು ಕೂಡ ಹಗರಣ ತನಿಖೆ ಮಾಡಬೇಕಲ್ವ? ಹಾಗಾದ್ರೆ ಯಾರನ್ನ ನೀವು ಆರೋಪಿ ಅಂತ ಕರಿತಿದ್ದೀರಿ, ಆ ಆರೋಪಿ ಹತ್ರ ಹೆಂಗ್ ನೀವು ಇಸ್ಕೊಳ್ತೀರಿ 52 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ನ? ಕಾರಣ ಆಗಿರುವಂತ ಕೇಜ್ರಿವಾಲ್ ಜೈಲಿಗೆ ಹೋಗುವುದಾದರೆ ಸಾವಿರಾರು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಹಗರಣಕ್ಕೆ ಕಾರಣವಾಗಿರುವ ಮೋದಿಯವರು ಕೂಡ ಮತ್ತು ಅವರ ಇಡೀ ಅಮಿತ್ ಶಾ, ಇಡೀ ಆ ಬಿಜೆಪಿ ಪಕ್ಷವೂ ಕೂಡ ಇದೇ ನಿಯಮಗಳ ಅನ್ವಯ ಬಂಧನಕ್ಕೊಳಗಾಗಬೇಕು. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ವಿಶೇಷ ಸರಣಿ ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು, ಸ್ವತಂತ್ರ ಭಾರತದ ಬೃಹತ್ ಬಾಂಡ್ ಹಗರಣ, ಇದರ ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ಈ ಬಾಂಡ್ ಹಗರಣದ ಆರ್ಥಿಕ ಆಯಾಮಗಳು ಒಂದು ಕಡೆ ಆದರೆ ಅದರ ರಾಜಕೀಯ ಆಯಾಮಗಳು ಯಾವ್ಯಾವ ರೀತಿ ಇದೆ ಅನ್ನುವಂಥದ್ದು ದೆಹಲಿಯ ಲಿಕ್ಕರ್ ಹಗರಣದ ಆರೋಪಿಯಾಗಿ ಹಾಲಿ ಮುಖ್ಯಮಂತ್ರಿಯಾಗಿರುವಂಥ ಕೇಜ್ರಿವಾಲ್ ಅವರ ಬಂಧನದಲ್ಲಿ ಇದರ ರಾಜಕೀಯ ಆಯಾಮ ಇನ್ನೂ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಪ್ರಾಯಶಃ ಸ್ವತಂತ್ರ ಭಾರತದಲ್ಲಿ ಆಡಳಿತಾರೂಢ ಅಧಿಕಾರದಲ್ಲಿ ಸ್ಥಾನದ ಮೇಲೆ ಸೀಟಿನ ಮೇಲೆ ಕೂತಿದ್ದಂಥ ಮುಖ್ಯಮಂತ್ರಿಯನ್ನು ಬಂಧಿಸಿರುವುದು ಇದು ಮೊದಲನೇ ಬಾರಿಗೆ. ಈಗ ಆ ಪಕ್ಷ ಭ್ರಷ್ಟಾಚಾರ ಮಾಡಿದೆಯಾ, ಭ್ರಷ್ಟಾಚಾರ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಡವಾ, ಈ ಎಲ್ಲ ಪ್ರಶ್ನೆಗಳು ನಂತರದ ವಿಷಯಗಳು. ಯಾಕಂತಂದರೆ ಈ ಭ್ರಷ್ಟಾಚಾರದ ವಿಷಯದ ಬಗ್ಗೆ ಯಾರು ತಾವು ಪರಮ ಶುದ್ಧಹಸ್ತರು ಅಂತ ಹೇಳ್ತಾರೆ, ಈ ಬಾಂಡ್ ಹಗರಣದಲ್ಲಿ SBI ಕೊಟ್ಟಿರುವಂಥ ಬಯಲು ಮಾಡಿರುವಂಥ ಹಲವಾರು ವಿವರಗಳಲ್ಲಿ ಸ್ಫೋಟಕವಾಗಿರುವಂತಹ ಮತ್ತೊಂದು ವಿವರ ಏನಪ್ಪ ಅಂದರೆ, ಯಾವ ಆಧಾರದ ಮೇಲೆ ಇವತ್ತು ದೆಹಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ರನ್ನು ಬಂಧಿಸಲಾಗಿದೆ, ಅದು ಪ್ರಧಾನವಾಗಿ ಒಬ್ಬ ಆರೋಪಿ ಕೊಟ್ಟಿರುವಂತಹ, ಆರೋಪಿ ಅಪ್ರೂವರ್ ಆಗಿ ಬದಲಾವಣೆಯಾಗಿ ಕೊಟ್ಟಿರುವಂತಹ ಹೇಳಿಕೆಯನ್ನು ಆಧರಿಸಿ. ಈ ಅಪ್ರೂವರ್ ಆಗಿರುವಂತಹ ವ್ಯಕ್ತಿ ಬಿಜೆಪಿ ಪಕ್ಷಕ್ಕೆ ಸುಮಾರು 52 ಕೋಟಿ ರೂಪಾಯಿಯಷ್ಟು ಚುನಾವಣಾ ಬಾಂಡ್ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಆತ ಭ್ರಷ್ಟನಾಗಿದ್ದ ಪಕ್ಷದಲ್ಲಿ, ಆತ ಆರೋಪಿ ನಂಬರ್ 7. ಈ ವಿವರಕ್ಕೆ ಬರೋಣ. ಸ್ಥೂಲ ವಿವರ ಏನಪ್ಪ ಅಂತಂದರೆ, ಯಾರು ಆರೋಪಿ ಕಿಂಗ್ ಪಿನ್ ಅಂತನ್ಬಿಟ್ಟು ಮೊದಲು ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿತ್ತು, ಅಂಥ ಆರೋಪಿ ಕೊಟ್ಟಂಥ 52 ಕೋಟಿ ರೂಪಾಯಿ ದೇಣಿಗೆಯನ್ನು ಪಡೆದುಕೊಂಡು ಒಂದು ಸರ್ಕಾರ ಮತ್ತೊಬ್ಬರನ್ನ ಭ್ರಷ್ಟಾಚಾರದ ಆರೋಪದ ಮೇಲೆ ಬಂಧಿಸುತ್ತೆ ಅನ್ನೋದಾದರೆ, ಇದರ ಹಿಂದೆ ಇರುವುದು ಭ್ರಷ್ಟಾಚಾರ ನಿಗ್ರಹವ ಅಥವಾ ರಾಜಕೀಯ ವೈಷಮ್ಯವ ಅನ್ನುವ ಪ್ರಶ್ನೆ ಅದರಲ್ಲೂ ಕೂಡ ಚುನಾವಣೆ ಇರುವಂತಹ ಈ ಹೊತ್ತಿನಲ್ಲಿ ಇನ್ನೂ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಇನ್ನು ವಿವರಗಳಿಗೆ ಹೋದರೆ ಇದಿನ್ನೂ ಕೂಡ ಈ ಕೊಳೆತ ಭ್ರಷ್ಟಾಚಾರದ ಆಡಳಿತಾರೂಢ ಬಿಜೆಪಿಯ ಭ್ರಷ್ಟಾಚಾರದ ವಾಸನೆಯೂ ಕೂಡ ಆಪ್ನ ಹಗರಣದ ಜೊತೆಗೆ ಅಷ್ಟೇ ದಟ್ಟವಾಗಿ ಮೂಗಿಗೆ ಬಡಿಯಕ್ಕೆ ತೊಡಗುತ್ತೆ.
ಈ ಹಗರಣದ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂಚೆ ನಾವು ಈ ಲಿಕ್ಕರ್ ಹಗರಣ ಏನು ಅಂತ ನೀವು ನೋಡಬೇಕು. ಈ ಲಿಕ್ಕರ್ ಹಗರಣ ಅಂತಂದ್ರೆ ನಿಮಗೆ ಗೊತ್ತಿದೆ, ಇಂಡಿಯನ್ ಮ್ಯಾನುಫ್ಯಾಕ್ಚರ್ಡ್ ಫಾರಿನ್ ಲಿಕ್ಕರ್ ಅಂತ ಅಂದ್ಬಿಟ್ಟು ಏನಂತಾರೆ, ಬೀರು, ಬ್ರಾಂದಿ, ವೈನು ಇತ್ಯಾದಿಗಳನ್ನ ಬೇರೆ ಬೇರೆ ಅಂಗಡಿಗಳಿಗೆ ಮಾರಾಟ ಮಾಡೋದಕ್ಕೆ ಲೈಸೆನ್ಸ್ನ ಕೊಡಲಾಗ್ತದೆ. ಅಬಕಾರಿ ಎನ್ನುವಂಥದ್ದು ಎಲ್ಲ ರಾಜ್ಯ ಸರ್ಕಾರಗಳಿಗೂ ಸ್ವಂತ ರಾಜಸ್ವದ ಪ್ರಧಾನ ಮೂಲ, ಕರ್ನಾಟಕದಲ್ಲೂ ಹೌದು, ಎಲ್ಲ ರಾಜ್ಯಗಳಲ್ಲೂ ಹೌದು. ಹೀಗಾಗಿ ಅದರ ಮೇಲೆ ವಿಶೇಷ ತೆರಿಗೆಯನ್ನು ಹಾಕಿ ಎಲ್ಲ ಸರ್ಕಾರಗಳು ಕೂಡ ತಮ್ಮ ಪ್ರಧಾನ ತೆರಿಗೆ ಅಗತ್ಯಗಳನ್ನು ಪೂರೈಸ್ಕೊಳ್ತವೆ. ಹೀಗಾಗಿ ಅದನ್ನು ಲೈಸೆನ್ಸ್ ಕೊಡಬೇಕಾದ್ರೆ ಅದಕ್ಕೆ ಹಾಕುವ ಲೈಸೆನ್ಸ್ ಶುಲ್ಕ, ಅದರ ಮೇಲೆ ವಿಧಿಸುವ ಇತರೆ ಶುಲ್ಕಗಳು, ಇದಕ್ಕೆ ಬಿಡ್ಡಿಂಗ್ ಮಾಡುವ ಕಾಂಟ್ರಾಕ್ಟರ್ಗಳು, ಇವೆಲ್ಲವೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಮೊತ್ತದ ವಹಿವಾಟಾಗಿರೋದ್ರಿಂದ ಈ ಅಬಕಾರಿ ವ್ಯವಹಾರ ಅನ್ನುವಂಥದ್ದು ಯಾವಾಗಲೂ ಕೂಡ ಒಂದು ರೀತಿಯಾದಂಥ ಹಗರಣಗಳ ಸ್ವರೂಪವನ್ನು ತನ್ನ ಹೊಟ್ಟೆನಲ್ಲೇ ಇಟ್ಕೊಂಡಿರ್ತದೆ. ದೆಹಲಿನಲ್ಲೂ ಕೂಡ ಹಂಗೆ ನೋಡೋದಾದರೆ ಭ್ರಷ್ಟಾಚಾರದ ವಿರುದ್ಧವೇ ತಾನು ಪ್ರಧಾನವಾಗಿ ಹೋರಾಟ ಮಾಡ್ತಾ ಬಂದಿರೋದು, ಮುಕ್ತವಾದಂಥ ಸ್ವಚ್ಛ ಆಡಳಿತ ಕೊಡ್ತೀವಿ ಅಂತಲೇ ಆ ಪಕ್ಷನೂ ಕೂಡ ಅಲ್ಲಿ ಅಧಿಕಾರಕ್ಕೆ ಬಂದಿರುವಂಥದ್ದು. 2021ರಲ್ಲಿ ದೆಹಲಿನಲ್ಲಿ ಎಲ್ಲ ಕಡೆ ಕೋವಿಡ್ ದಾಳಿ ಮಾಡಿದಾಗ ಅದನ್ನು ಬಳಸಿಕೊಂಡು ಮನೀಶ್ ಅದರ ವರದಿ, ಅದರ ಸಂಪೂರ್ಣ ವಿವರಗಳು ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. ಆಗ ಹೆಚ್ಚು ಕಡಿಮೆ ಕೇಜ್ರಿವಾಲ್ ಸರ್ಕಾರದ ಎರಡನೇ ಸ್ಥಾನದಲ್ಲಿದ್ದಂಥ ಮನೀಶ್ ಸಿಸೋಡಿಯಾ ಅವರು ಕೋವಿಡನ್ನು ಒಂದು ನೆಪವಾಗಿ ಬಳಸಿಕೊಂಡು ಸುಮಾರು 144 ಕೋಟಿ ರೂಪಾಯಿಯಷ್ಟು ತೆರಿಗೆ ವಿನಾಯಿತಿಯನ್ನು, ಅಂದರೆ ಬೇರೆ ಬೇರೆ ಏನು ಶುಲ್ಕಗಳು ಕಟ್ಟಬೇಕಾಗಿತ್ತು ವೆಂಡರ್ಗಳು, ಅಂದರೆ ಮಾರಾಟಗಾರರು, ಸಗಟು ವರ್ತಕರು ಯಾರಿದ್ದಾರೆ ಮತ್ತು ರಿಟೇಲ್ ವರ್ತಕರು, ಅವರಿಗೆ ಅದನ್ನು ಮನ್ನಾ ಮಾಡಿದ್ರು. ಇದಲ್ದಿರ ನವೆಂಬರ್ 2021ರಲ್ಲಿ ಕೆಲವು ಪ್ರಕ್ರಿಯೆಗಳನ್ನು ಅನುಸರಿಸ್ದಿರ, ಯಾಕಂತಂದರೆ ನಿಮಗೆ ಗೊತ್ತಿದೆ ದೆಹಲಿ ಅನ್ನೋದು ಸಂಪೂರ್ಣ ರಾಜ್ಯ ಸ್ಥಾನಮಾನವನ್ನು ಹೊಂದಿಲ್ದಿರುವಂತಹ ಒಂದು ಯೂನಿಯನ್ ಟೆರಿಟರಿ. ಅಲ್ಲಿ ಒಂದು ಶಾಸನ ಸಭೆ ಇದ್ದರೂ ಕೂಡ ಪರಮಾಧಿಕಾರ ಅಲ್ಲಿ ಲೆಫ್ಟಿನೆಂಟ್ ಜನರಲ್ ಹತ್ರನೇ ಇರ್ತದೆ. ಹೀಗಾಗಿ ಕ್ಯಾಬಿನೆಟ್ ತೀರ್ಮಾನಗಳನ್ನು ಮಾಡಬೇಕಾದ್ರೂ ಕೂಡ ಲೆಫ್ಟಿನೆಂಟ್ ಜನರಲ್ನ ಸಮ್ಮತಿ ಬೇಕು ಮತ್ತು ಅವರ ಗಮನಕ್ಕೆ ತರಬೇಕು. ಇದು ಅದರ ಪ್ರಕ್ರಿಯೆಯ ಭಾಗ. ಈಗ ಆರೋಪ ಇರೋದೇನಪ್ಪ ಅಂದರೆ ಈ ಪ್ರಕ್ರಿಯೆಗಳನ್ನು ಅನುಸರಿಸ್ದಿರ ಏಕಾಏಕಿ ಹಲವಾರು ಬದಲಾವಣೆಗಳನ್ನು ದೆಹಲಿ ಸರ್ಕಾರ, ಆಪ್ ಸರ್ಕಾರ, ಕೇಜ್ರಿವಾಲ್ ಸರ್ಕಾರ ನಿಯಮಗಳಲ್ಲಿ ಬದಲಾವಣೆಯನ್ನು ತಂತು. ಒಂದು ಆರೋಪ ಅದ್ರ ಮೇಲೆ ಏನಪ್ಪ ಅಂದರೆ ಈ ನಿಯಮಗಳಲ್ಲಿ ಬದಲಾವಣೆ ಬಂದಿರೋದ್ರಿಂದ ಒಟ್ಟಾರೆ ಲಿಕ್ಕರ್ ಮಾರಾಟ 60ರಿಂದ 87% ಜಾಸ್ತಿ ಆದರೂ ಕೂಡ ಸರ್ಕಾರಕ್ಕೆ ಸುಮಾರು 90% ಆದಾಯ ನಷ್ಟ ಆಯಿತು. ಈ ಆದಾಯ ನಷ್ಟ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದರೆ ಈ ಸಗಟು ಮತ್ತು ರಿಟೇಲ್ ವರ್ತಕರು ಏನು ಸರ್ಕಾರಕ್ಕೆ ಶುಲ್ಕಗಳನ್ನು ಕೊಡಬೇಕು ಮತ್ತು ಯಾವ್ಯಾವ ಒಂದು ಝೋನ್ಗಳ ಮಾಡಿದ್ರು. ದೆಹಲಿಯಲ್ಲಿ ಹಲವಾರು ಝೋನ್ಗಳು ಮಾಡಿ ಇಡೀ ಝೋನ್ಗೆ ಕಾಂಟ್ರಾಕ್ಟ್ ಅಂತ ಕೊಡಬೇಕಾದ್ರೆ ವಿಶೇಷವಾಗಿ ಕೆಲವರಿಗೆ ಔದಾರ್ಯವನ್ನು ತೋರಿಸಿ ನಿಯಮಗಳನ್ನು ಉಲ್ಲಂಘಿಸಿ ಅವ್ರಿಗೆ ವಿಶೇಷವಾಗಿ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಥರ ಅನುಕೂಲ ಮಾಡಿಕೊಟ್ಟಿರೋದು ಕಾರಣಕ್ಕಾಗಿ ಯಾತಕ್ಕೆ ಅನುಕೂಲ ಮಾಡಿಕೊಟ್ರು ಅಂತಂದರೆ ಆ ರೀತಿ ಕೆಲವರಿಗೆ ಮಾತ್ರ ಈ ಕಾಂಟ್ರಾಕ್ಟ್ ಸಿಕ್ಕಿ ಮತ್ತು ಶುಲ್ಕ ಕಡಿಮೆ ಮಾಡೋದ್ರಿಂದ ಸಾವಿರಾರು ಕೋಟಿ ರೂಪಾಯಿ ಲಾಭ ಮಾಡಿಕೊಳ್ಳೋ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ದೆಹಲಿಯ ಆಪ್ ಪಕ್ಷಕ್ಕೆ, ದೆಹಲಿ ಸರ್ಕಾರ ನಡೆಸ್ತಿರುವಂಥ ಆಪ್ ಪಕ್ಷಕ್ಕೆ ಈ ಕಾಂಟ್ರಾಕ್ಟ್ ಪಡೆದಂಥ ವ್ಯಕ್ತಿಗಳು 100 ಕೋಟಿ ರೂಪಾಯಿ ಲಂಚ ಕೊಟ್ಟಿದ್ದಾರೆ. ಇದು ಅವ್ರ ಮೇಲಿರುವಂತಹ ಆರೋಪ. ಅಂದರೆ ಸರ್ಕಾರ ತನ್ನ ನಿಯಮಗಳಲ್ಲಿ ಕೆಲವು ನಿರ್ದಿಷ್ಟ ವ್ಯಕ್ತಿಗಳಿಗೆ ಅಥವಾ ಗುಂಪಿಗೆ, ಒಂದು ಕಾರ್ಟೆಲ್ಗೆ ಲಾಭ ಮಾಡಿಕೊಡುವ ಸಲುವಾಗಿ ನೀತಿಯನ್ನು ಬದಲಾಯಿಸಿ ಅದಕ್ಕೆ ಪ್ರತಿಯಾಗಿ ತಮ್ಮ ಪಕ್ಷಕ್ಕೆ ದೇಣಿಗೆಯನ್ನು ಪಡ್ಕೊಂಡಿರುವುದು ಕರಪ್ಷನ್. ಸೊ ಹೀಗಾಗಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಪ್ರಕಾರ CBI ಒಂದು ಕೇಸು ದಾಖಲು ಮಾಡ್ತು. ಅದರ ಕೆಳಗಡೆನೆ 2 ವರ್ಷದ ಕೆಳಗಡೆನೆ ಮನೀಶ್ ಸಿಸೋಡಿಯಾ ಅವ್ರನ್ನ ಅರೆಸ್ಟ್ ಮಾಡಿತ್ತು. ಅದೇ ರೀತಿ ಇದು ಮುಂದುವರೆದಂತೆ ಹಲವಾರು ಬೇರೆ ಬೇರೆ ವ್ಯಕ್ತಿಗಳು, ಸಂಜಯ್ ಸಿಂಗ್ ಅನ್ನುವಂಥ ಒಬ್ಬರು MP ಕೂಡ ಅರೆಸ್ಟ್ ಆದರು. ಇದು ಮುಂದುವರೆದಂತೆ 2022ರಲ್ಲಿ, ನವೆಂಬರ್ 2022ರಲ್ಲಿ ಆಂಧ್ರ ಪ್ರದೇಶದ ತೆಲಂಗಾಣದ ಹೈದರಾಬಾದ್ ಮೂಲದ ಒಬ್ಬ ಬಿಸ್ನೆಸ್ ಮ್ಯಾನ್ ಪಿ ಶರತ್ಚಂದ್ರ ರೆಡ್ಡಿ ಅನ್ನೋರನ್ನ CBI arrest ಮಾಡುತ್ತೆ. ಈ ಪಿ ಶರತ್ಚಂದ್ರ ರೆಡ್ಡಿ ಅರಬಿಂದೋ ಫಾರ್ಮಾ ಅನ್ನುವಂತಹ ಒಂದು ಕಂಪನಿಯನ್ನು ನಡೆಸ್ತಾ ಇರ್ತಾರೆ. ವಿಷಯ ಏನಪ್ಪ ಅಂದರೆ, ಶರತ್ಚಂದ್ರ ರೆಡ್ಡಿ ಅವ್ರನ್ನ ಲಿಕ್ಕರ್ ಲಾಬಿನಲ್ಲಿ ಏನು ಅವ್ರ ಮೇಲೆ ಹೈದರಾಬಾದ್ಗೂ ಇವ್ರಿಗೂ ಇದ್ದಂಥ ಸಂಬಂಧ ಏನಪ್ಪ ಅಂದರೆ, ಈ ಅರಬಿಂದೋ ಫಾರ್ಮಾದ ಮಾಲೀಕನಾಗಿರುವ ಡೈರೆಕ್ಟರ್ ಆಗಿರುವ ಶರತ್ಚಂದ್ರ ರೆಡ್ಡಿ ಹಾಗೂ ತೆಲಂಗಾಣದ ರಾಷ್ಟ್ರ ಸಮಿತಿಯ ಪ್ರಮುಖ ಕಾರ್ಯಕರ್ತೆಯಾಗಿರುವ ಕವಿತಾ ಹಾಗೂ ಇನ್ನಿತರರು ಸೇರಿಕೊಂಡು ಒಂದು ಸೌತ್ ಗ್ರೂಪ್ ಅಂತ ಮಾಡ್ಕೊಂಡಿದ್ದಾರೆ. ಇವರಿಗೆ ದೆಹಲಿ ಸರ್ಕಾರ ಕಾನೂನುಗಳನ್ನು ಬಗ್ಗಿಸಿ ಒಗ್ಗಿಸಿ ಇವ್ರಿಗೆ ಸುಮಾರಷ್ಟು ಝೋನ್ಗಳ ಕಾಂಟ್ರಾಕ್ಟ್ ಕೊಡುವುದಕ್ಕೆ ಪಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಮೂಲಕ ಸರ್ಕಾರದ ಬೊಕ್ಕಸಕ್ಕೆ ಒಂದು ಅಂದಾಜಿನ ಪ್ರಕಾರ ಸುಮಾರು 2,873 ಕೋಟಿ ರೂಪಾಯಿಯಷ್ಟು ನಷ್ಟಕ್ಕೆ ಕಾರಣರಾಗಿದ್ದಾರೆ. ಅಂದರೆ ಇವ್ರಿಗೆ 2,873 ಕೋಟಿ ರೂಪಾಯಿ ಲಾಭವನ್ನು ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಹೀಗೆ ತಮಗೆ ಲಾಭವನ್ನು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ 100 ಕೋಟಿ ರೂಪಾಯಿ ದೇಣಿಗೆಯನ್ನು ಕೊಟ್ಟರು ಅನ್ನೋದು ಇರುವಂಥದ್ದು. ಯಾರಿಗೆ? ಆ ಪಕ್ಷಕ್ಕೆ. ಈಗ ಈ ಪಿ ಶರತ್ಚಂದ್ರ ರೆಡ್ಡಿ ನವೆಂಬರ್ 2022ರಲ್ಲಿ ಅರೆಸ್ಟ್ ಆದ ಕೇವಲ 4 ದಿನಗಳಲ್ಲಿ ಎಲೆಕ್ಟ್ರಲ್ ಬಾಂಡ್ಗೂ ಇದಕ್ಕೂ ಏನು ಸಂಬಂಧ ಅಂತಂತಂದರೆ, SBI March 21ಕ್ಕೆ ಕೊಟ್ಟಿರುವಂತಹ ಆಲ್ಫಾ ನ್ಯೂಮೆರಿಕಲ್ ನಂಬರ್ನ ಆಧರಿಸಿದಂಥ ಬಾಂಡಿನ ಸಂಪೂರ್ಣ ವಿವರಗಳೇನು ಹೇಳ್ತಾವಪ್ಪ ಅಂತಂದರೆ, ಅರೆಸ್ಟ್ ಆದ ಕೇವಲ 4 ದಿನಗಳಲ್ಲಿ ಯಾವ ಆರೋಪದ ಮೇಲೆ ಅರೆಸ್ಟ್ ಆಗಿದ್ದಾರೆ? ಲಿಕ್ಕರ್ ಹಗರಣದಲ್ಲಿ ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ ಅನ್ನುವ ಆರೋಪದ ಮೇಲೆ ಬಂಧಿತನಾಗಿರುವ ಪಿ ಶರತ್ಚಂದ್ರ ರೆಡ್ಡಿ ನಡೆಸುವ ಅರಬಿಂದೋ ಫಾರ್ಮಾ ಬಿಜೆಪಿ ಪಕ್ಷಕ್ಕೆ ತಮ್ಮ ಡೈರೆಕ್ಟರ್ ಶರತ್ಚಂದ್ರ ರೆಡ್ಡಿ ಅರೆಸ್ಟ್ ಆದಂಥ 4 ದಿನದಲ್ಲಿ 5 ಕೋಟಿ ರೂಪಾಯಿ ಬಾಂಡ್ ಖರೀದಿ ಮಾಡಿ ಅವ್ರಿಗೆ ಕೊಡುತ್ತೆ. ತಾನು ಶುದ್ಧ ಹಸ್ತನಾಗಿದ್ದಂಥ ಪಕ್ಷದಲ್ಲಿ ಬಿಜೆಪಿ ಪಕ್ಷ ತಾನೇ ಆರೋಪಿ ಅಂತನ್ಬಿಟ್ಟು ಆರೋಪ ಹೊರಿಸಿರುವಂಥ ಒಬ್ಬ ವ್ಯಕ್ತಿಯಿಂದ 5 ಕೋಟಿ ರೂಪಾಯಿ ದುಡ್ಡು ಇಸ್ಕೊಳ್ಳೋದರ ಹಿಂದಿನ ಉದ್ದೇಶವೇನು? ಇದಷ್ಟೇ ಆಗಲ್ಲ, ಇನ್ನೂ ಮುಂದುವರಿಯುತ್ತೆ. 2022ರಲ್ಲಿ ಬೇಲ್ಗೆ ಅಪ್ಲಿಕೇಶನ್ ಆಗ್ತಿರ್ಬೇಕಾದ್ರೆ ಇದೇ ಶರತ್ಚಂದ್ರ ರೆಡ್ಡಿ ಹಲವಾರು ಸರಿ ಕೋರ್ಟ್ನಲ್ಲಿ, ಡೆಲ್ಲಿ ಕೋರ್ಟ್ನಲ್ಲಿ, ಸೆಷನ್ಸ್ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಹೇಳುವ ವಿಷಯ ಏನಪ್ಪ ಅಂತಂದರೆ, ನನ್ನ ಮೇಲೆ ವಿಶೇಷವಾದಂಥ ಒತ್ತಡವನ್ನು CBI ಮತ್ತು ED ಹಾಕ್ತಾ ಇದೆ, ಅವರು ಈಗಾಗಲೇ ಬರೆದಿಟ್ಕೊಂಡು ಬಂದಿರುವಂಥ ಹೇಳಿಕೆಗೆ ಸಹಿ ಹಾಕಿ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಒತ್ತಡವನ್ನು ತರ್ತಾ ಇದ್ದಾರೆ.
ಇದನ್ನು ಅವರೇ ಸ್ಪಷ್ಟವಾಗಿ ಹೇಳಿರ್ತಾರೆ. ಅದಾದ ಮೇಲೆ ವಿಷಯ ಏನಪ್ಪ ಅಂತಂದರೆ, 2023ರ ಜುಲೈನಲ್ಲಿ, ಇನ್ಫ್ಯಾಕ್ಟ್ 2023ರ ಮೇ ತಿಂಗಳಲ್ಲಿ ಶರತ್ಚಂದ್ರ ರೆಡ್ಡಿ ಅವರಿಗೆ ದಿಢೀರನೆ ಬೇಲ್ ಕೊಡುತ್ತೆ ಇಡಿ. ನಿಮಗೆ ಗೊತ್ತಿರ್ಬೋದು, ಇಡಿ ಕೆಳಗಡೆ ಅರೆಸ್ಟ್ ಆಗಿರುವ ಇತರ, ಉದಾಹರಣೆಗೆ ಮನೀಶ್ ಸಿಸೋಡಿಯಾ ಅವ್ರಿಗಿರ್ಬೋದು, ಸಂಜಯ್ ಸಿಂಗ್ ಇರ್ಬೋದು, ಅಥವಾ ಬೇರೆ ಬೇರೆ ವಿರೋಧ ಪಕ್ಷಗಳ ಯಾವುದೇ ನಾಯಕರಿಗೆ ಯಾವುದೇ ಪ್ರಾಣ ಹೋಗುತ್ತೆ ಅಂತಂದ್ರೂ ಕೂಡ ಬೇಲ್ ಕೊಡುವುದಕ್ಕೆ ಇಡಿ ಅಪೋಸ್ ಮಾಡುತ್ತೆ. ಆದರೆ 2023ರ ಮೇನಲ್ಲಿ ಈ ಶರತ್ಚಂದ್ರ ರೆಡ್ಡಿ ತನಗೆ ಸಿಕ್ಕಾಪಟ್ಟೆ ಬೆನ್ನು ನೋವ್ತಾ ಇದೆ, ತಾನು ಜೈಲಿನಲ್ಲಿ ಇರೋದಕ್ಕೆ ಆಗಲ್ಲ ಅಂತ ನೆಪ ಕೊಟ್ಟಿದ್ದಕ್ಕೆ ಇಡಿ ಅದನ್ನು ವಿರೋಧಿಸೋದಿಲ್ಲ, ಬೇಲ್ ಸಿಗುತ್ತೆ. ಏನಿ ದಿಢೀರನೆ ಇಷ್ಟು ಮಾನವೀಯವಾಗ್ಬಿಡ್ತು ಇಡಿ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಅದಾದ ಕೇವಲ ಒಂದೇ ತಿಂಗಳಲ್ಲಿ ಶರತ್ಚಂದ್ರ ರೆಡ್ಡಿ ಅವರು ಅಪ್ರೂವರ್ ಆಗಿ ಬದಲಾಗ್ತಾರೆ. ಅಪ್ರೂವರ್ ಆಗಿ ಬದಲಾದಂಥ ಕೇವಲ 2 ತಿಂಗಳಲ್ಲಿ 25 ಕೋಟಿ ರೂಪಾಯಿಯಷ್ಟು ಹಣ ಬಾಂಡ್ಗಳನ್ನು ಖರೀದಿ ಮಾಡಿ ಬಿಜೆಪಿಗೆ ಕೊಡ್ತಾರೆ. ಒಟ್ಟು ಈ ಫಾರ್ಮಾ, ಅರವಿಂದ ಫಾರ್ಮಾ ಸುಮಾರು 52 ಕೋಟಿ ರೂಪಾಯಿಯಷ್ಟು ಹಣವನ್ನು ಕೊಡ್ತಾರೆ. ಇವರು ಅಪ್ರೂವರ್ ಆಗಿ ಬದಲಾದ ನಂತರದಲ್ಲೇ BRSನ ಕವಿತಾ ಮತ್ತು ಅದಾದ ನಂತರದಲ್ಲಿ ಇವತ್ತು ನಿರಂತರವಾಗಿ ಮುಖ್ಯಮಂತ್ರಿಯಾದಂಥ ಕೇಜ್ರಿವಾಲ್ ಅವರ ಬೆನ್ನ ಹಿಂದೆ ಬಿದ್ದಿದ್ದಾರೆ. ಇನ್ಫ್ಯಾಕ್ಟ್ ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರು ಕೂಡ ಇದರಲ್ಲಿ ಕೂಡ ಭಾಗವಹಿಸಿದ್ದಾರೆ ಎನ್ನುವಂಥದ್ದು 2022ರಿಂದಲೂ ಕೂಡ CBI ಹೇಳ್ತಿರುವಂತಹ ಸಂಗತಿ. ಅದುವರ ತನಕ ಒಂದು ನೋಟಿಸನ್ನು ಕೂಡ ಕೊಡ್ದಿರೋರು ಕಳೆದ ಒಂದು ತಿಂಗಳಲ್ಲಿ 8-9 ನೋಟಿಸ್ಗಳನ್ನು ಕೊಟ್ಟು ಆ ನೋಟಿಸ್ಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅದನ್ನು ನೆಪವಾಗಿ ಬಳಸಿಕೊಂಡು ಚುನಾವಣೆಗೆ ಸ್ವಲ್ಪ ದಿನದ ಮುಂಚೆ ತಾವು ದೊಡ್ಡ ಭ್ರಷ್ಟಾಚಾರ ವಿರೋಧಿ ಎನ್ನುವಂತಹ ಹೆಸರು ಹೇಳುವುದಕ್ಕೆ ಆಪು ತುಂಬ ಜನಪ್ರಿಯವಾಗಿರೋದು ನಿಮಗೆ ಗೊತ್ತಿದೆ ದೆಹಲಿನಲ್ಲಿ. ಇನ್ಫ್ಯಾಕ್ಟ್ ದೆಹಲಿ ವಿಧಾನಸಭೆಯಲ್ಲಿ ಅಪೂರ್ವವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಪಂಜಾಬ್ನಲ್ಲೂ ಕೂಡ ಅವರೇ ಸರ್ಕಾರ ರಚಿಸ್ತಾ ಇದ್ದಾರೆ, ಗೋವಾದಲ್ಲೂ ಕೂಡ ಅವರ ಬಲ ಬೆಳೀತಾ ಇದೆ, ಗುಜರಾತ್ನಲ್ಲಿ ಬಲ ಬೆಳೀತಾ ಇದೆ. ಅವರ ಒಟ್ಟಾರೆ ಸಾಮಾಜಿಕ, ರಾಜಕೀಯ ಇತರ ವಿಷಯಗಳು ಬಿಜೆಪಿಗಿಂತ ಅತಿ ಹೆಚ್ಚು ಭಿನ್ನ ಇಲ್ಲ ಅನ್ನೋದು ಬೇರೆ ಪ್ರಶ್ನೆ. ಆದರೆ ಸದ್ಯದ ಚುನಾವಣೆಯ ವಿಷಯಕ್ಕೆ ಬಂತು ಅಂತಂದರೆ ಆ ಪಕ್ಷವು ಇವತ್ತು ಇಂಡಿಯಾ ವಿರೋಧಿ ಒಕ್ಕೂಟವನ್ನು ಸೇರ್ಕೊಂಡಿದೆ, ಆ ಒಕ್ಕೂಟದಿಂದ ಹೊರಬರಲ್ಲ ಅಂತ ಹೇಳ್ತಾರೆ ಅವ್ರದ್ದವ್ರದ್ದೇ ಹಲವಾರು ಕಾರಣಗಳಿಗಾಗಿ. ಇವೆಲ್ಲವನ್ನು ಇಟ್ಟುಕೊಂಡು ಒಟ್ಟಾರೆ, ಯಾಕಂದರೆ ಇದಕ್ಕೆ ಸ್ವಲ್ಪ ದಿವಸ ಮುಂಚೆವೇ ಏನಾಗಿದೆ, ಕಾಂಗ್ರೆಸ್ನ ಖಾತೆಗಳನ್ನೇ ರದ್ದು ಹೆಚ್ಚು ಕಡಿಮೆ ಸ್ಥಗಿತಗೊಳಿಸಿದ್ದಾರೆ. ಬೇರೆ ಈ ಇಂಡಿಯಾ ಒಕ್ಕೂಟವನ್ನು ಹುಟ್ಟುಹಾಕೋದ್ರಲ್ಲಿ ಮುಖ್ಯಸ್ಥರಾದಂಥ ನಿತೀಶ್ ಕುಮಾರನ್ನೇ ತಮ್ಮ ಇದಕ್ಕೆ ಸೆಳಕೊಂಡಿದ್ದಾರೆ. ಒಟ್ಟಾರೆ ವಿರೋಧಿ ಬಣದಲ್ಲಿ ನೈತಿಕ ಸ್ಥೈರ್ಯವನ್ನು ಹುಡುಗಿಸಿ ಆ ಮೂಲಕ ಜನರಲ್ಲಿ ಇವ್ರ ಬಗ್ಗೆ ಒಂದು ರೀತಿಯಾದಂಥ ತಾತ್ಸಾರವನ್ನು ಕ್ರಿಯೇಟ್ ಮಾಡಿ, ಅದು ತಾತ್ಸಾರ ಸರಿಯಾದ ಕಾರಣಕ್ಕಾದರೆ ಬೇರೆ ಥರ. ಈಗ ಉದಾಹರಣೆಗೆ ಆಪ್ನ ಭ್ರಷ್ಟಾಚಾರದ ವಿಷಯದಲ್ಲಿ ಈ ಹಗರಣಗಳಾಗಿದೆಯಾ ಅನ್ನೋದ್ರ ಅದನ್ನು ತನಿಖೆ ಆಗಬೇಕು. ಆದರೆ ಯಾವ ಸಂದರ್ಭದಲ್ಲಿ ಇವ್ರನ್ನ ಅರೆಸ್ಟ್ ಮಾಡ್ತಿದ್ದಾರೆ, ಯಾತಕ್ಕೆ ಇವ್ರ ಹತ್ರ 52 ಕೋಟಿ ರೂಪಾಯಿ ಇಸ್ಕೊಂಡ್ರು, ಅದನ್ನು ಕೂಡ ಹಗರಣ ತನಿಖೆ ಮಾಡಬೇಕಲ್ವ. ಹಾಗಾದ್ರೆ ಯಾರನ್ನ ನೀವು ಆರೋಪಿ ಅಂತ ಕರಿತಿದ್ದೀರಿ, ಆ ಆರೋಪಿ ಹತ್ರ ಹೆಂಗೆ ನೀವು ಇಸ್ಕೊಳ್ತೀರಿ 52 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ನ? ಯಾವ ರೀತಿ 100 ಕೋಟಿ ರೂಪಾಯಿಯನ್ನ ಇಸ್ಕೊಂಡಿದ್ದು ತಪ್ಪು ಮುಖ್ಯಮಂತ್ರಿ ಕೇಜ್ರಿವಾಲ್, ಅದೇ ರೀತಿ 52 ಕೋಟಿ ರೂಪಾಯಿ ನೀವು ಇಸ್ಕೊಂಡಿರೋದು ತಪ್ಪಾಗೋದಿಲ್ವಾ? ಎಲ್ಲಕ್ಕಿಂತ ಮುಖ್ಯವಾಗಿ ಕೇಳಬೇಕಾಗಿರೋ ಪ್ರಶ್ನೆ, ಈ ಒಟ್ಟಾರೆ ಪ್ರಕರಣದಲ್ಲಿ ಇದಿನ್ನೂ ತನಿಖೆಯಾಗಿ ಸಾಕ್ಷ್ಯಾಧಾರಗಳಿಂದ ಇವರು ಲಂಚ ತಗೊಂಡ್ರ ಅನ್ನೋದು ಪ್ರೂವ್ ಆಗಬೇಕಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿರುವಂಥ ಬುನಾದಿ ಏನು? ಅಧಿಕಾರರೂಢ ಪಕ್ಷ ನಿಯಮಗಳನ್ನು ಬದಲಾಯಿಸಿ ಒಂದು ನಿರ್ದಿಷ್ಟವಾದಂತಹ ಒಂದು ಗ್ರೂಪ್ ಆಫ್ ಕಂಪನಿಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಒಂದಷ್ಟು ಹಣ ಬದಲಾವಣೆಯಾಗಿರುವ ಸಾಧ್ಯತೆ ಇದೆ, ಆದ್ದರಿಂದ ಭ್ರಷ್ಟಾಚಾರ ಆಗಿದೆ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟು ಚಲಾವಣೆಗೆ ಬರೋದೇ ಹೀಗೆ, ನಿಮ್ಮ ಹತ್ರ ಸಾಕ್ಷಿ ಪುರಾವೆಗಳಿರೋದಿಲ್ಲ. ಸಂಪೂರ್ಣವಾಗಿ ಸಾಬೀತು ಮಾಡುವುದಕ್ಕೆ ಕೇಸನ್ನು ದಾಖಲು ಮಾಡ್ತೀರಿ, ಆರೋಪಿಯನ್ನು ವಶಕ್ಕೆ ತಗೊಳ್ತೀರಿ, ಅವ್ರನ್ನ ವಿಚಾರಣೆ ಮಾಡ್ತೀರಿ, ಅದರ ಮೂಲಕ ನೀವು ಸಾಕ್ಷ್ಯಾಧಾರ ಕಲೆಕ್ಟ್ ಮಾಡ್ತೀರಿ. ಈಗ ನೀವು ಕೇಜ್ರಿವಾಲ್ ಅವರ ವಿಷಯದಲ್ಲಿ ಇದು ನೀವು ಮಾಡಿರೋ ಸರಿ ಅನ್ನೋದಾದರೆ, ಈ ಎಲೆಕ್ಟ್ರಲ್ ಬಾಂಡ್ ಹಗರಣ ಬಿಜೆಪಿ ಪಕ್ಷಕ್ಕೆ 8,252 ಕೋಟಿ ರೂಪಾಯಿಯಷ್ಟು ಹಣ, ಅದರಲ್ಲಿ ನಿನ್ನೆ ಮೊನ್ನೆ ಪ್ರಶಾಂತ್ ಭೂಷಣ್ ಅವರು ಕೊಟ್ಟಿರುವ ವಿವರಗಳ ಪ್ರಕಾರ 1,751 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಹಣವನ್ನು ಇಟ್ಕೊಂಡು 33 ಕಂಪನಿಗೆ 3.7 ಲಕ್ಷ ಕೋಟಿ ರೂಪಾಯಿ ಕಾಂಟ್ರಾಕ್ಟ್ಗಳನ್ನು ಕೊಟ್ಟಿದ್ದೀರಿ. ಈ ಕಾಂಟ್ರಾಕ್ಟ್ಗಳೆಂಥವು ಇದನ್ನು ನಾವು ಮಾತಾಡೋಣ. ಉದಾಹರಣೆಗೆ ಒಂದೇ ಒಂದು ಉದಾಹರಣೆ ಈ ಸಂದರ್ಭದಲ್ಲಿ ಹೇಳ್ಬೋದಾದದ್ದು ನವಯುಗ್ ಕಂಪನಿ. ಉತ್ತರಾಖಂಡ್ನ ಸುರಂಗ ಮಾರ್ಗದಲ್ಲಿ ಕುಸಿತಕ್ಕೆ ಕಾರಣವಾದಂಥ 16 ದಿನಗಳ ಕಾಲ ಅಲ್ಲಿ ಕಾರ್ಮಿಕರು ಪ್ರಾಣ ಹೋಗುತ್ತೆ ಅನ್ನೋಂಥ ಸಂದರ್ಭದಲ್ಲಿ ಬದುಕಬೇಕಾಗಿದ್ದಂಥ ಒಂದು ಕಂಪನಿಗೆ ಪದೇ ಪದೇ ಕಾಂಟ್ರಾಕ್ಟ್ ಸಿಗುವುದಕ್ಕೆ ಕಾರಣವೇನು ಅಂತ ನಾವು ನೋಡಿದ್ರೆ, ನೀವು ಆ ನವಯುಗ್ ಕಂಪನಿ ಸುಮಾರು 52 ಕೋಟಿ ರೂಪಾಯಿಯಷ್ಟು ಬಿಜೆಪಿಗೆ ಕೊಟ್ಟಿದೆ. ಹಾಗಾದರೆ ಯಾವುದು ಇವತ್ತು ಕೇಜ್ರಿವಾಲ್ ಕಂಪನಿಗೆ ಅನ್ವಯ ಆಗುತ್ತೆ, ಕೇಜ್ರಿವಾಲ್ ಸರ್ಕಾರಕ್ಕೆ ಅನ್ವಯ ಆಗುತ್ತೆ, ಯಾವುದು ಈ ಅರವಿಂದ ಫಾರ್ಮಾಗೆ ಅಪ್ಲೈ ಆಗುತ್ತೆ, ಅದೇ ಬಿಜೆಪಿ ಸರ್ಕಾರಕ್ಕೂ, ಅದೇ ಮೇಘಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ಗೂ, ಅದೇ ನವಯುಗ್ ಕಂಪನಿಗೂ, ಅದೇ ಹತ್ತಾರು ಫಾರ್ಮಾಸ್ಯೂಟಿಕಲ್ ಕಂಪನಿಗಳು, ಅದ್ರ ಬಗ್ಗೆ ಮಾತಾಡೋಣ ಬರುವ ದಿನಗಳಲ್ಲಿ, ಅದಕ್ಕೂ ಅಪ್ಲೈ ಆಗಬೇಕಲ್ವ? ಮೇಲ್ನೋಟಕ್ಕೆ ತುಂಬ ಸ್ಪಷ್ಟವಾದಂಥ ಭ್ರಷ್ಟಾಚಾರ ಎದ್ದು ಕಾಣ್ತದೆ. ಆಪ್ ಶುದ್ಧ ಅನ್ನುವಂಥದ್ದು ಈ ಸಂಚಿಕೆಯ ಉದ್ದೇಶ ಅಲ್ವೇ ಅಲ್ಲ. ತನಿಖೆ ಆಗಲಿ, ಆಗಿರ್ಬೋದು, ಆದರೆ ಅದೇ ನಿಯಮ ಬಿಜೆಪಿಗೂ ಅನ್ವಯ ಆಗಬೇಕು. 100 ಕೋಟಿ ರೂಪಾಯಿ ಹಗರಣ ಕಾರಣ ಆಗಿರುವಂಥ ಕೇಜ್ರಿವಾಲ್ ಜೈಲಿಗೆ ಹೋಗುವುದಾದರೆ, ಸಾವಿರಾರು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಹಗರಣಕ್ಕೆ ಕಾರಣವಾಗಿರುವ ಮೋದಿಯವರು ಕೂಡ ಮತ್ತು ಅವರ ಇಡೀ ಅಮಿತ್ ಶಾ, ಇಡೀ ಆ ಬಿಜೆಪಿ ಪಕ್ಷವೂ ಕೂಡ ಇದೇ ನಿಯಮಗಳ ಅನ್ವಯ ಬಂಧನಕ್ಕೊಳಗಾಗಬೇಕು, ತನಿಖೆಗೊಳಗಾಗಬೇಕು, ಹಾಗೂ ಆರೋಪ ಸಾಬೀತಾದರೆ ಶಿಕ್ಷೆಗೂ ಒಳಗಾಗಬೇಕು. ಅಲ್ಲಿಯ ತನಕ ಯಾತಕ್ಕೆ ನೀವು ಬಂಧಿಸ್ತಿದ್ದೀರಿ ಕೇಜ್ರಿವಾಲ್ನ? ಅಧಿಕಾರದಲ್ಲಿದ್ದರೆ ಅಧಿಕಾರ ದುರುಪಯೋಗ ಮಾಡಿ ಸಾಕ್ಷಿ ನಾಶ ಮಾಡ್ತಾರೆ ಅಂತೇಳಿ. ಅದೇ ಮೋದಿಯವರ ಸರ್ಕಾರಕ್ಕೂ ಅನ್ವಯ ಆಗಬೇಕಲ್ವ? ದೇಶಭಕ್ತರು ಇದನ್ನು ಯೋಚಿಸ್ಬೇಕಲ್ವ? ಮುಂದಿನ ಕಂತುಗಳಲ್ಲಿ ಬೇರೆ ಬೇರೆ ಯಾವ್ಯಾವ ಕಂಪನಿಗಳಿಗೆ ಈ ರೀತಿ ವಿಶೇಷ ಸೌಲಭ್ಯವನ್ನು ಈ ಸರ್ಕಾರಗಳು ಕೊಟ್ಟಿದ್ದಾವೆ ಅಂತ ನೀವು ಗಮನಿಸಿದ್ರೆ, ಈ ಎಷ್ಟರ ಮಟ್ಟಿಗೆ ನಮ್ಮನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿ ತೆಗೆದುಕೊಂಡು ನಮ್ಮ ಮೇಲೆ ಹಾಡು ಹಗಲು ದಾಳಿಯನ್ನು, ನಮ್ಮ ದರೋಡೆಯನ್ನು ಮಾಡಲಾಗ್ತಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ದಯವಿಟ್ಟು ಸರಣಿಯನ್ನು ವೀಕ್ಷಿಸಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.